ನಾವು ಆಧುನಿಕತೆ ಹೆಸರಿನಲ್ಲಿ ಏನೆಲ್ಲ ಬದಲಾವಣೆ ಕಾಣುತ್ತಿದ್ದೇವೆ. ಭೂಮಿಯಲ್ಲಲ್ಲದೆ ಇತರೆ ಗ್ರಹದಲ್ಲೂ ಕಾಲಿಟ್ಟು ವಿಭಿನ್ನ ಪ್ರಯೋಗದಲ್ಲಿರುವ ಇಂದಿನ ಯುಗದಲ್ಲಿ ಮೂಢನಂಬಿಕೆಗೆ ಬಲಿಯಾಗಿ ತಾನಷ್ಟೇ ಅಲ್ಲದೆ ಇಡೀ ವಾತಾವರಣವನ್ನೇ ಹಾಳು ಮಾಡುತ್ತಿರುವುದು ದುರಂತವೇ ಸರಿ. ಹೌದು, ಇದಕ್ಕೊಂದು ಉದಾಹರಣೆ ಅನ್ನುವಂತೆ HD ಕೋಟೆ ವ್ಯಾಪ್ತಿಯಲ್ಲಿ ಸಂಚರಿಸುವ ಮೈಸೂರು, ಸರಗೂರು, ಹುಣಸೂರು ಅಂತರಸಂತೆ ಮುಖ್ಯ ರಸ್ತೆಗಳಲ್ಲಿ ಅಲ್ಲಲ್ಲಿ ದೊಡ್ಡ ದೊಡ್ಡ ಮರಗಳಲ್ಲಿ ಹತ್ತಾರು ಗಂಟುಗಳನ್ನ ನೋಡಿರಬಹುದು. ಅದು ಯಾವುದು ಮರಳು ಮಣ್ಣಿನ ಗಂಟಲ್ಲ, ಬದಲಾಗಿ ಹಸುವಿನ ಮಾಂಸದ ಕೊಳತು ಸೋರುತ್ತಿರುವ ಗಬ್ಬುನಾಥದ ಗಂಟು. ಭಾಗದ ಜನರು ಹಸುಗಳು ಕರು ಹಾಕಿದ ಕೆಲವೇ ಹೊತ್ತಿನಲ್ಲಿ ಕರುವಿನ ಜೊತೆಗೆ ಬರುವ ಮಾಂಸ ಅನ್ನು ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಟಿ ರಸ್ತೆ ಪಕ್ಕದ ಮರಕ್ಕೆ ನೇತು ಹಾಕುವ ಪದ್ಧತಿ ಈ ಭಾಗದಲ್ಲಿ ಎಲ್ಲಂದರಲ್ಲೇ ನಡೆಯುತ್ತಿದೆ. ಇದರಿಂದ ರಸ್ತೆಯಲ್ಲಿ ಸಂಚರಿಸುವವರಿಗೆ, ಅಕ್ಕಪಕ್ಕದ ಜನರಿಗೆ, ಜನ ಜಾನುವಾರುಗಳಿಗೆ ಇದರ ಕೊಳೆತ ದುರ್ವಾಸನೆ ಬೀರುತ್ತಿದೆ. ಅಷ್ಟೇ ಅಲ್ಲದೆ ಇದು ಸಾಂಕ್ರಾಮಿಕ ರೋಗಕ್ಕೂ ಆಹ್ವಾನ ನೀಡುತ್ತಿದೆ.
ಮುತ್ಕೊಳ್ಳುವಂಥದ್ದು, ಗುಂಗುರು ಹುಳುಗಳು ಮುತ್ಕೊಳ್ಳುವಂಥದ್ದು, ಅಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡುವಂಥದ್ದು ಮತ್ತು ದುರ್ವಾಸನೆ ಬರುವಂಥದ್ದು. ಸಾರ್ವಜನಿಕರು ಓಡಾಡ್ತಿರ್ತಾರೆ, ವಾಕ್ ಮಾಡ್ತಾ ಇರ್ತಾರೆ, ಎಲ್ರಿಗೂ ಕಿರಿಕಿರಿ ಆಗುವಂಥ ಸನ್ನಿವೇಶಗಳು ಬರ್ತವೆ. ಸೊ ಆದ್ದರಿಂದ ಇದು ಯಾವುದೇ ಕಾರಣಕ್ಕೂ ಇದು ಮೂಢನಂಬಿಕೆ, ಇದನ್ನು ಯಾವುದೇ ಕಾರಣಕ್ಕೂ ಹಾಕಬಾರದು.
ಮೊದಲ ಈ ಮಾಸ್ ಅನ್ನು ತಿಪ್ಪೆಯಲ್ಲಿ ಅಥವಾ ಹೊಲದಲ್ಲಿ ಗುಂಡಿ ತೋಡಿ ಯಾರಿಗೂ ಕಾಣದ ಹಾಗೆ ಮತ್ತು ತೊಂದರೆ ಆಗದ ಹಾಗೆ ಹೂಳುತ್ತಿದ್ದರು. ಆದರೆ ಇದು ಬದಲಾಗಿ ರಸ್ತೆ ಉದ್ದಕ್ಕೂ ಮರಗಳಿಗೆ ನೇತು ಹಾಕಿ ಸಾರ್ವಜನಿಕರಿಗೆ ತೊಂದರೆ ಆಗುವುದನ್ನು ಕಂಡು ರಸ್ತೆಯಲ್ಲಿ ಸಂಚರಿಸುವವರು ಮತ್ತು ಅಕ್ಕಪಕ್ಕದವರು ಹಿಡಿಶಾಪ ಹಾಕುತ್ತಿದ್ದಾರೆ.
ಕರು ಹಾಕಿದಾಗ ಅದನ್ನ ನಾವು ಸತ್ತೆ ಅಂತ ಹೇಳ್ತೀವಿ, ಮಾಸ್ ಅಂತ ಹೇಳ್ತೀವಿ. ಅದನ್ನು ಪ್ರಮುಖ ರಸ್ತೆಗಳ ಆಲದ ಮರಗಳಲ್ಲಿ ತಂದು ತಂದು ಕಟ್ಟೋದ್ರಿಂದ ಅದರಲ್ಲಿ ಸೋರ್ತಕ್ಕಂಥ ರಕ್ತ ವಿಪರೀತ ಸೋರಿಕೆಯಾಗಿ ತಿರುಗಾಡ್ತಕ್ಕಂಥ ಜನರುಗಳಿಗೆ ಅದು ಸಾಂಕ್ರಾಮಿಕ ರೋಗ ಹರಡ್ತಕ್ಕಂಥ ಭೀತಿ ಸೃಷ್ಟಿಯಾಗ್ತಾ ಇದೆ. ನಾವು ಮಾನವ ಅಭಿವೃದ್ಧಿಲಿ ಎಷ್ಟೇ ಮುಂದುವರೆದಿದ್ರು ಕೂಡ ಇಂಥ ಮೂಢನಂಬಿಕೆಗಳು ಇನ್ನೂ ಕೂಡ ಜಾಸ್ತಿ ಇದೆ. ಇದ್ರ ಬಗ್ಗೆ ಜಾಗ್ರತೆ ವಹಿಸಬೇಕಾದಂಥ ತಾಲೂಕು ಆಡಳಿತನಾಗಲಿ, ಆರೋಗ್ಯ ಇಲಾಖೆ ಆಗಲಿ ಯಾಕೆ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ತಾ ಇಲ್ಲ, ಇದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ತಾಲೂಕಿನ ಪ್ರಮುಖ ರಸ್ತೆಗಳಲ್ಲಿ ಇದು ಅತಿ ಹೆಚ್ಚಾಗಿ ಎಲ್ಲರೂ ಕೂಡ ಹಸು ಕರು ಹಾಕಿದ ತಕ್ಷಣ ಅದರ ಮಾಂಸನ ಅಥವಾ ಸೆತ್ತನ್ನು ತಂದು ಆಲದ ಮರಗಳಲ್ಲಿ ಕಟ್ತಾ ಇರೋದ್ರಿಂದ ಅದರಿಂದ ಸೋರ್ತಾ ಇರ್ತಕ್ಕಂಥ ರಕ್ತ ಸಾಂಕ್ರಾಮಿಕ ರೋಗಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಮುಂದೊಂದು ದಿನ ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಇದು ತಾಲೂಕಿನಲ್ಲಿ ರೋಗ ಹರಡ್ತಕ್ಕಂಥ ಸೃಷ್ಟಿ ಆಗ್ತಾ ಇದೆ. ಇದ್ರ ಬಗ್ಗೆ ತಾಲೂಕು ಆಡಳಿತ ಮತ್ತು ಆರೋಗ್ಯ ಇಲಾಖೆ ಗಂಭೀರವಾಗಿ ಪರಿಗಣಿಸ್ಬೇಕಂತೇಳಿ ನಾನು.
ಸೊ ಇದನ್ನು ಸ್ಟ್ರಿಕ್ಟಾಗಿ ಒಂದು ವೆಹಿಕಲ್ ಇರ್ಬೋದು, ಪಾಂಪ್ಲೆಂಟ್ಸ್ ಇರ್ಬೋದು ಅಥವಾ ಗೋಡೆ ಬರಹ ಇರ್ಬೋದು ಮುಖಾಂತರ ಜನಗಳಿಗೆ ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನು ಮಾಡಲಿಕ್ಕೆ ನಾನು ಕ್ರಮ ವಹಿಸಲಿಕ್ಕೆ ನಾನು ಸುಧಾ ಅವ್ರಿಗೆ ತಿಳುವಳಿಕೆ ಕೊಡ್ತೀನಿ.